ನಿನ್ನ ಅಂತೇಲೆ ಸಾಲ ತಗೋಬೇಕಂದ್ರ ಏನಾರ ಒತ್ತಿಡ್ಬೇಕ ನಾವ?
ಈ ಸರ ತಗೊಂಡ್ ಹೋಗಿ ಬಡ್ಡಿ ಭೀಮನ್ ಕಡೆ ಒತ್ತಿ ಇಟ್ಟ ರೊಕ್ಕ ತುಂಬ.
ಇದ ಅರ್ಗಿನ ಬಂಗಾರ, ಇದಕ್ಕೆಲ್ಲ ಹದಿನೈದ್ ಸಾವಿರ ಕೊಡಕಂಗಿಲ್ಲ. ಬಾಳ ಅಂದ್ರ ಒಂದ್ ಐದ್ ಸಾವಿರ ರೂಪಾಯಿ ಕೊಡ್ತೀನಿ ನೋಡು. ತಗೋತಿದ್ರ ತಗೊಂಡ್ ಹೋಗು, ಇಲ್ಲ ಅಂದ್ರ ಹೋಗು.
ದಾಗಿನ ಹೋಯ್ತೇನ ಕೊಟ್ ಕಳ್ಸಿ ಬಿಡ್ತಾರ, ತಗೊಂಡ್ ಹೋಗುವ ಪಾರ್ಸಲ್ ಒಂದು ಸಿದ್ಗ್ಯಾಗ ಇಟ್ಕೊಂಡ್ ಹೋಗಂತೇಳಿ.
ಆಕಿ ಹೆಂಗ ತಿಕ್ಕಿ ತಿಪ್ಪರ್ಲಾಗ ಹಾಕಿದ್ರು ಇದು ಡೂಪ್ಲಿಕೇಟ್ ಅನ್ನೋದು ಗೊತ್ತಾಂಗಿಲ್ಲ.
ಅದೇ ಹಂಗ್ಲಿ.
ತಿಂಗಳ ಒಂದನೇ ತಾರೀಕಿಗೆ ನಾನು ಬಡ್ಡಿ ನನಗ್ ಬಂದ್ ಬಿಡ್ಬೇಕ.
ಮತ್ ನಾನು ಹೊಂಟಿದ್ದೆ, ಸ್ವಲ್ಪ ನೀವ್ ಏನಾರ ತಗೊಂತ್ರಿ ಅಂತಲ್ಲ.
ಮಧ್ಯಾಹ್ನದಾಗ
ಮಧ್ಯ ಮಧ್ಯಾಹ್ನ ಯಾವ ಭಾಡೆ ಕುಡಿಸ್ ಕಳ್ಸ್ಯಾನ ನಿನಗ?
ನಾನು ನೀನು ಸೇರಿದ್ವಿ ಅಂದ್ರ ನನ್ನ ಹೆಂಡತಿಗೆ ಬೂಟೆ ಇಟ್ಟು.
ಮುಂಜಾನೆಯಿಂದ ಎಲ್ಲೂ ಕೆಲ್ಸ ಆಗಿಲ್ಲನ, ಮತ್ತ ಭೀಮವನ ನೆನಪಾರ್ಲ ನಿನಗ?
ಸೀರೆ ಕಳೆದ್ ಹೊಡಿತೀನಿ, ಬಿಡುದಿಲ್ಲ ನಿಂಗೆ. ಇರ್ಲಿ, ನನ್ನ ಆಶೀರ್ವಾದ ಇರ್ಲಿ ನಿಂಗೆ.
ಇರ್ಲಿ ಇರ್ಲಿ, ಲುಂಗಿ ಕಳ್ದಿಲ್ಲಪ್ಪ.
ಇಲ್ಲ ಇಲ್ಲ.
ಇರ್ಲಿ ಇರ್ಲಿ ಇರ್ಲಿ.
ನನ್ ಮನೆ ಧರ್ಮಛತ್ರ ಮಾಡ್ರಿ ಅನ್ಲೇ, ನಾ ಇಲ್ದ ಬಂದ್ ಮುಂದ್ ಕಸ ಹೊಡ್ಯಾಕ. ಅವ್ರ ನಿಮ್ ಮನೆ ಹೊಡ್ಕ ಹೋಗ್ರಲೇ, ನಿಮ್ ಮನೆ ಹೊಡ್ಕ ಹೋಗ್ರಿ. ಕಸ ಹೊಡಿತಂತ ನಿಮ್ಮ ಸೆರೆ ಕೊಡಕ್ ರೊಕ್ಕ ಬೇಕಾಗ್ಯಾವ.
ಅದು ನಿನ್ ತಿಕ್ಕಿ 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 ನೋಡಾಕತ್ತಾಳ. ಎಲ್ಲಿಕಿ ಡೌಟ್ ಬರುತ್ತ ಅಂತ ಹೇಳಿ ಕೈ ಕಾಲ್ ತರ ತರ ನಡಿಗೆ ಇಂಡಿಕೇಟರ್ ಹತ್ತಿದ್ದು ನಂಗ.
ಹಿಂಗ ಹಿಂಗ್ ಬಿಡಿ ಹಚ್ಚು.
ನಿನ್ನ ಅವತ್ತು ಒಂದ ಕಾಲೇ ಒದ್ದಾಳ, ನನ್ನ ನಿಂದಿರ್ಸಿ ಎರಡು ಕಾಲಲ್ಲಿ ಹಾರಿ ಒದಿತಾಳಕೆ. ಒಲ್ ನಾ ಈ ಆಟಕ್ಕೆ ಒಲ್ ನಾನು.
ಓಯ್.
ನನ್ ಹಂತ್ಯಕ್ಕ ಸಾಲ ತಗೋಬೇಕಂದ್ರ ಒಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಅದಾವ, ಅವೆಲ್ಲ ನಿನಗ್ ಗೊತ್ತಲ್ಲ.
ನೀನ ಗಂಡ, ನಾನ ಹೆಂಡತಿ.